ಬುಡಕ್ಕೆ ಬಿಸಿ ನೀರು ಬಂದಿರೋದ್ರಿಂದ ವಿಜಯೇಂದ್ರ ಕಣ್ಣೀರು ಸುರಿಸ್ತಿದ್ದಾರೆ. ಹೈಕಮಾಂಡ್ ಮುಂದೆ ಹಿಟ್ ವಿಕೆಟ್ ಆಗಿರುವಂತಹ BY Vijayendra. ಇಷ್ಟು ದಿನ BL Santhosh ಅವರ ಹೆಸರು ಹೇಳಿದ್ರೆ ಸಾಕು ಉರಿದು ಬೀಳ್ತಿದ್ದಂತಹ ವಿಜಯೇಂದ್ರ ಈಗ ಅದೇ ಸಂತೋಷ್ ಅವರ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರಂತೆ. ಯಾರಾದರೂ ಅಧ್ಯಕ್ಷರಾಗ್ಲಿ, ವಿಜಯೇಂದ್ರ ಮಾತ್ರ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ರಾಜ್ಯ ಬಿಜೆಪಿಯ ನಾಯಕರು. ಜೆಡಿಎಸ್ ನಾಯಕ HD Kumaraswamy ಅವರು ಕೂಡ ವಿಜಯೇಂದ್ರ ಅಧ್ಯಕ್ಷರಾಗುವುದು ಬೇಡ ಅನ್ನುವಂತಹ ವಾದವನ್ನ ಮುಂದಿಟ್ಟಿದ್ದಾರಂತೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ದಿನೇ ದಿನೇ ರಾಜ್ಯ ಬಿಜೆಪಿಯಲ್ಲಿ ಹಂಗಾಮಿ ಅಧ್ಯಕ್ಷ BY Vijayendra ಅವರಿಗೆ ವಿರೋಧಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ವಿರೋಧಿಗಳೆಲ್ಲ ಒಂದಾಗ್ತಿದ್ದಾರೆ. ಪರಿಣಾಮವಾಗಿ ಹಂಗಾಮಿ ಅಧ್ಯಕ್ಷ ಸ್ಥಾನ ಉಳಿಸ್ಕೊಳ್ಳೋದು ಕೂಡ ವಿಜಯೇಂದ್ರ ಅವರಿಗೆ ಬಲು ಕಷ್ಟ ಆಗಿದೆ. ಇದಲ್ಲದೆ ಇಷ್ಟು ದಿನ ಅವರ ಹೆಸರು ಹೇಳಿದ್ರೆ ಸಾಕು ಉರಿದು ಬೀಳ್ತಿದ್ದಂತಹ BY Vijayendra ಈಗ BL Santhosh ಅವರ ಮನವೊಲಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದಾರಂತೆ. ಯಾವ ಕಾರಣಕ್ಕೋಸ್ಕರ ಇಂಥ ಬೆಳವಣಿಗೆಗಳು ಆಗ್ತಿದ್ದಾವೆ? ವಿಜಯೇಂದ್ರ ಇಂಥ ನಾಟಕ ಆಡ್ತಿರೋದು ಯಾಕೆ? ಧರ್ಮಯುದ್ಧದ ಹೆಸರಿನಲ್ಲಿ ಹೊಸ ವರಸೆಯನ್ನ ಆಗ್ತಿರೋದು ಯಾಕೆ? ಇವೆಲ್ಲವನ್ನ ಹೇಳ್ತೀನಿ, ಕಡೆಯವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ರಾಜ್ಯಾಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ BY Vijayendra ಈಗ ಹೊಸ ನಾಟಕವನ್ನು ಶುರು ಮಾಡಿದ್ದಾರೆ. ಅವರು ಇಡೀ ರಾಜ್ಯಾದ್ಯಂತ ಧರ್ಮಯುದ್ಧ ಮಾಡ್ತಾರಂತೆ. ಧರ್ಮಯುದ್ಧ ಅಂತಂದರೆ ಯಾವುದೋ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಆಗ್ಬಿಟ್ಟಿದೆ, ಆ ದೇವಸ್ಥಾನವನ್ನು ಉಳಿಸ್ಲಿಕ್ಕೋಸ್ಕರ ನಾನು ಧರ್ಮಯುದ್ಧವನ್ನು ಮಾಡ್ತೀನಿ, ಇಡೀ ರಾಜ್ಯಾದ್ಯಂತ ಧರ್ಮಯುದ್ಧವನ್ನು ತೆಗೆದುಕೊಂಡು ಹೋಗ್ತೀನಿ ಅನ್ನುವಂಥ ಮಾತುಗಳನ್ನು ಸ್ವತಃ ವಿಜಯೇಂದ್ರ ಹೇಳಿದ್ದಾರೆ. ಆಕ್ಚುಲಿ ಷಡ್ಯಂತ್ರ ಆಗ್ತಿರೋದು BY Vijayendra ವಿರುದ್ಧ, ಅದು ರಾಜ್ಯ ಬಿಜೆಪಿಯಲ್ಲಿ. ಇವರು ನೆಪ ಅಷ್ಟೇ ಈ ಧರ್ಮಯುದ್ಧ ಅನ್ನೋದು, ಅವರ ಸ್ಥಾನವನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೋಸ್ಕರ, ಉಳಿಸ್ಕೊಳ್ಳಿಕ್ಕೋಸ್ಕರ. ಯಾಕೆ ಅಂದರೆ ನಾನಾಗಲೇ ಹೇಳ್ದಂಗೆ ಅವ್ರ ವಿರುದ್ಧ ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಷಡ್ಯಂತ್ರ ನಡೀತಿದೆ. ದಿನೇ ದಿನೇ ವಿಜಯೇಂದ್ರ ವಿರುದ್ಧ ವಿರೋಧಿಗಳು ಹೆಚ್ಚಾಗ್ತಾ ಇದ್ದಾರೆ ಮತ್ತು ಅವರೆಲ್ಲ ಒಂದಾಗ್ತಿದ್ದಾರೆ. ಯಾರಾದರೂ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗಲಿ, ವಿಜಯೇಂದ್ರ ಅಧ್ಯಕ್ಷ ಆಗೋದು ಮಾತ್ರ ಬೇಡ ಅನ್ನುವಂಥ ನಿಲುವಿಗೆ ಬಂದಿದ್ದಾರೆ. ಜೊತೆಗೆ ಬಿಜೆಪಿಯ ಮೈತ್ರಿ ಪಕ್ಷ JDS ನಾಯಕ HD ಕುಮಾರಸ್ವಾಮಿಯವರು ಕೂಡ ಮೈತ್ರಿ ಮುಂದುವರಿಬೇಕಾದ್ರೆ, ಮುಂದಿನ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಾದ್ರೆ BY Vijayendra ಅಧ್ಯಕ್ಷರಾಗಿರಬಾರ್ದು, ಅವರಿದ್ರೆ ಮೈತ್ರಿಗೂ ಧಕ್ಕೆ ಆಗತ್ತೆ, ಅದು ಚುನಾವಣೆ ಮೇಲೂ ಪರಿಣಾಮ ಬೀರುತ್ತೆ ಅನ್ನುವಂತಹ ಪ್ರತ್ಯಕ್ಷ ಮತ್ತು ಪರೋಕ್ಷ ಮಾಹಿತಿಯನ್ನ ಹೈಕಮಾಂಡ್ಗೆ, ಅಂದರೆ ಬಿಜೆಪಿ ಹೈಕಮಾಂಡ್ಗೆ ರವಾನಿಸಿದ್ದಾರೆ ಎನ್ನುವಂಥ ಮಾಹಿತಿಗಳು ಇವೆ.
ಇದು ಬಿಜೆಪಿಯ ಆಂತರಿಕ ವಿಷಯ. JDS ನಾಯಕ ಆದಂತಹ ಕುಮಾರಸ್ವಾಮಿ ಅವರು ಯಾಕೆ ತಲೆ ಹಾಕ್ತಾರೆ ಅಂತಂದ್ರೆ, ಇದೇ ಯಡಿಯೂರಪ್ಪ ಮತ್ತು BY Vijayendra JDS ಮೈತ್ರಿ ಬೇಡ, ನಾವು ಸ್ವತಂತ್ರವಾಗಿ ಚುನಾವಣೆಗೆ ಹೋಗೋಣ ಅನ್ನುವಂತಹ ವಾದವನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಅದರಿಂದ ಏನಾಗಿದೆ ಅಂದ್ರೆ, BY Vijayendra BJP high command ನಾಯಕರ ಮುಂದೆ ಹಿಟ್ ವಿಕೆಟ್ ಆಗಿದ್ದಾರೆ. ಯಾಕೆಂದ್ರೆ ಬಿಜೆಪಿ ಹೈಕಮಾಂಡ್ ನಾಯಕರ ನಿಲುವು ಖಚಿತವಾಗಿದೆ, ಅದು JDS ಜೊತೆಗೆ ಚುನಾವಣೆಗೆ ಹೋಗ್ಬೇಕು ಅನ್ನೋದು. ಆದರೆ ಇವರು ತದ್ವಿರುದ್ಧವಾದಂತಹ ನಿಲುವನ್ನು ಹೊಂದಿರೋದ್ರಿಂದ, ಅಭಿಪ್ರಾಯವನ್ನು ವ್ಯಕ್ತಪಡಿಸಿರೋದ್ರಿಂದ ಬಿಜೆಪಿ ಹೈಕಮಾಂಡ್ ನಾಯಕರ ಮುಂದೆ ವಿಜಯೇಂದ್ರ ಹಿಟ್ ವಿಕೆಟ್ ಆಗಿದ್ದಾರೆ. ಒಂದ್ ಕಡೆ ಹೈಕಮಾಂಡ್ ಮಟ್ಟದಲ್ಲಿ ಹೀಗೆ ಹಿಟ್ ವಿಕೆಟ್ ಆಗಿದ್ದಾರೆ, ಜೊತೆಗೆ ರಾಜ್ಯ ಬಿಜೆಪಿಯ ನಾಯಕರು ನಾನು ಈಗಾಗಲೇ ಹೇಳಿದಂತೆ ಎಲ್ಲರೂ ಕೂಡ ಒಂದಾಗ್ತಾ ಇದ್ದಾರೆ, BY Vijayendra ಅಧ್ಯಕ್ಷರಾಗಿ ಮುಂದುವರಿಯೋದು ಬೇಡ ಅಂತ. ಬಹಳ ಮುಖ್ಯವಾಗಿ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ಈಗ ವಿರೋಧಿಗಳ ಕಾಮನ್ ಕ್ಯಾಂಡಿಡೇಟ್ ಅದು ಕೇಂದ್ರ ಸಚಿವ ವಿ ಸೋಮಣ್ಣ. ವಿ ಸೋಮಣ್ಣ ಅಧ್ಯಕ್ಷರಾಗಬಾರ್ದು ಅಂತೇಳಿ ಮಾಜಿ ಮುಖ್ಯಮಂತ್ರಿ BS Yediyurappa Vijayendra condition ಹಾಕಬಹುದು. ಆದರೆ ಅಟ್ ಎ ಸೇಮ್ ಟೈಮ್ ಬೇರೆಲ್ಲ ನಾಯಕರು ಓಕೆ, ಸೋಮಣ್ಣ ಅವರು ಆಗದೆ ಇದ್ರೂ ಪರವಾಗಿಲ್ಲ, ಬೇರೆಯವರನ್ನು ಮಾಡಿ, ಆದರೆ ವಿಜಯೇಂದ್ರ ಅವ್ರನ್ನ ಮಾಡಬೇಡಿ ಅನ್ನುವಂಥ ತಂತ್ರವನ್ನ ಮಾಡ್ಬೋದು. ಒಟ್ಟಿನಲ್ಲಿ BY Vijayendra ಅವರು ಅಧ್ಯಕ್ಷರಾಗಿ ಮುಂದುವರಿಯೋದು ಬಹಳ ಬಹಳ ಕಷ್ಟ ಆಗ್ತಿದೆ. ಇದಕ್ಕೋಸ್ಕರ ಈಗ BY Vijayendra ಹೊಸ ನಾಟಕವನ್ನ ಶುರು ಮಾಡ್ಕೊಂಡಿದ್ದಾರೆ ಧರ್ಮಯುದ್ಧದ ಹೆಸರಿನಲ್ಲಿ. ನಾನಾಗ್ಲೇ ಹೇಳಿದಂತೆ ಯಾವುದೋ ದೇವಸ್ಥಾನದ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಷಡ್ಯಂತ್ರ ನಡೀತಿದೆ, ಅದಕ್ಕೋಸ್ಕರ ನಾನು ಧರ್ಮ ಸಂರಕ್ಷಣೆಗೆ ನಿಲ್ತಿದ್ದೀನಿ, ಧರ್ಮಯುದ್ಧಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಆದರೆ ನಾನು ಇಷ್ಟೊತ್ತು ಹೇಳಿದ್ನಲ್ಲ BY Vijayendra ವಿರುದ್ಧ ಏನು ಷಡ್ಯಂತ್ರ ನಡೀತಿದೆ ಅಂತ. BY Vijayendra ಅವರ ಪರಿಸ್ಥಿತಿ ಹೇಗಾಗಿದೆ ಅಂದರೆ ನೋಡಿ, BL Santosh ಅವರಂತೂ ಅವ್ರ ತಂದೆ ಕಾಲದಿಂದನೂ ಆಗ್ತಾನೆ ಇರಲಿಲ್ಲ. ಬೇರೆ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಮನಸ್ಥಿತಿಯಲ್ಲಿ BY Vijayendra ಇಲ್ಲ. ಬೇರೆಯವರೆಲ್ಲರನ್ನ ಬಿಡಿ, ಅಟ್ಲೀಸ್ಟು ಪ್ರತಿಪಕ್ಷದ ನಾಯಕ R Ashok ಜೊತೆಗೆ ಸಮನ್ವಯವನ್ನು ಸಾಧಿಸಿ ಹೋರಾಟವನ್ನು ರೂಪಿಸಬೇಕಾಗಿತ್ತು, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಏನು ಇಶ್ಯೂಗಳೇ ಇಲ್ವಾ ಸರ್ಕಾರದ ವಿರುದ್ಧ, ಅವುಗಳನ್ನು ಎತ್ಕೊಳ್ಬೇಕಿತ್ತು, ಜನರ ಮುಂದೆ ಹೋಗ್ಬೇಕಾಗಿತ್ತು, ಸದನದಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ಅದರ ಅದು ಯಾವುದನ್ನು ಮಾಡ್ತಾ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ ವಿಜಯೇಂದ್ರ ಅವ್ರ ಕೈಲಿ. ಯಾಕೆ ಆಗ್ತಿಲ್ಲ ಅಂದರೆ ಅಶೋಕ್ ಅವರು BY Vijayendra ಮಾತನ್ನ ಕ್ಯಾರೇ ಮಾಡ್ತಿಲ್ಲ. ಎಂಥ ಪರಿಸ್ಥಿತಿ, ಎಂಥ ದೈನೇಸಿ ಪರಿಸ್ಥಿತಿ ಇದೆ ವಿಜಯೇಂದ್ರಗೆ ಅಂದರೆ, ಫಾರ್ ಎಕ್ಸಾಂಪಲ್ ಇವ್ರು ಯಾವುದೋ ಒಂದು ವಿಷಯವನ್ನ ನೀವು ಸದನದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ರೆ ಅಶೋಕ್ ಅದಕ್ಕೆ ಕೇರ್ ಮಾಡ್ತಿಲ್ಲ.
ಕಡೆಗೆ ವಿಜಯೇಂದ್ರ ಏನು ಮಾಡಬೇಕಾಗಿದೆ ಅಂತಂದರೆ, ಅವರೇ ಸಪ್ರೇಟಾಗಿ ಸ್ಪೀಕರ್ಗೆ ಮನವಿ ಕೊಟ್ಟು ನಾನು ಇಂಥ ವಿಷಯ ಪ್ರಸ್ತಾಪ ಮಾಡ್ತೀನಿ, ನನಗೆ ಅವಕಾಶ ಕೊಡಿ ಅಂತ ಕೇಳಿಕೊಂಡು ಅವ್ರ ಅವಕಾಶ ಕೊಟ್ಟಾಗ ಮಾತಾಡಬೇಕಾದಂಥ ಪರಿಸ್ಥಿತಿ ಇದೆ. ಸದನದಲ್ಲಂತೂ BJPಗೂ ವಿಜಯೇಂದ್ರಗೂ ಅಶೋಕ್ಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ಪರಿಸ್ಥಿತಿ ಇದೆ. ಅಶೋಕ್ ಮಾತ್ರ ಅಲ್ಲ, ಬೇರೆಯವರು ಕೂಡ. ಅಂದರೆ ಈಗ ಸದನದಲ್ಲಿ ಅಟ್ಲೀಸ್ಟು BY Vijayendra ಮಾತಾಡಿದಾಗ ಬೇರೆ BJP ನಾಯಕರು ಅವ್ರ ಜೊತೆ ದನಿಗೂಡಿಸ್ಬೇಕಲ್ವಾ? ನಮ್ಮ ನಾಯಕರು ಮಾತಾಡ್ತಿದ್ದಾರೆ, ಅದನ್ನು ಸರ್ಕಾರ ಕೇಳಬೇಕು, ಅದಕ್ಕೆ ಸ್ಪಂದಿಸಬೇಕು, ರೆಸ್ಪಾಂಡ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಒತ್ತಾಯ ಮಾಡಬೇಕಲ್ವಾ? ಆದರೆ ಯಾರೊಬ್ಬರೂ ಕೂಡ ಅವ್ರ ಪರವಾಗಿ ದನಿ ಎತ್ತುತ್ತಿಲ್ಲ. ಅಂತಹ ದಯನೀಯ ಸ್ಥಿತಿ ವಿಜಯೇಂದ್ರ ಅವರು. ಸೊ ಹೀಗೆ BY Vijayendra ರಾಜ್ಯ BJPಯಲ್ಲಿ ದಿನೇ ದಿನೇ ಕಾರ್ನರ್ ಆಗ್ತಾ ಬರ್ತಾ ಇದ್ದಾರೆ. ಈಗ ಅದು ಅವ್ರಿಗೂ ಕೂಡ ಗೊತ್ತಾಗಿದೆ, ಬಿಸಿನೀರು ಬುಡಕ್ಕೆ ಬಂದಿದೆ. ಅದಕ್ಕೋಸ್ಕರ ಈ ಹೊಸ ನಾಟಕ, ಹೊಸ ಕಣ್ಣೀರು, ಏನು ಅಂದರೆ ಧರ್ಮಯುದ್ಧ ಅನ್ನುವಂಥ ಕಣ್ಣೀರು. ಇದು ದೇವಸ್ಥಾನದ ಹೆಸರಲ್ಲಿ ಧರ್ಮಯುದ್ಧ ನಡೆಸ್ತಿದ್ದಾರೆ. ಇದಲ್ಲದೆ ಇನ್ನೊಂದು ಬೆಳವಣಿಗೆ ಆಗ್ತಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದೇನಪ್ಪ ಅಂತಂದ್ರೆ, ಇಷ್ಟು ದಿನ BL Santosh ಅಂದ್ರೆ ಉರಿದು ಬೀಳ್ತಿದ್ದಂತಹ ವಿಜಯೇಂದ್ರ ಈಗ BL Santosh ಅವರ ಮನವೊಲಿಸ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಧರ್ಮಯುದ್ಧವನ್ನ ಸಾರಿದ್ದಾರೆ ಅಂತ. ಯಾಕೆ ಅಂದ್ರೆ BL Santosh ಅವ್ರಿಗೆ ಅಲ್ಲಿ ಬಯಲಾಗಿತ್ತು. BL Santosh ಅವರ ಕಿತಾಪತಿ ಇದು ಅಂತ ಜನ ಅಲ್ಲಿ ಮಾತಾಡ್ಕೊಳ್ತಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕೇಸ್ ಆಗಿದೆ, ಒಬ್ರು ಅರೆಸ್ಟ್ ಆಗಿದೆ, ಇವೆಲ್ಲ ಬೆಳವಣಿಗೆಗಳು ಆಗಿದ್ದಾವೆ, ಅವೆಲ್ಲ ನಿಮಗೆ ಗೊತ್ತು. ಈಗ ಈ ವಿಷಯನ ನಾನು ಟೇಕ್ ಆಫ್ ಮಾಡಿದ್ರೆ ಸಂತೋಷ್ ನನ್ನ ಪರವಾಗಿ ನಿಲ್ಲಬಹುದು, ಅವರನ್ನ ಮನವೊಲಿಸ್ಕೊಳ್ಳಿಕ್ಕೆ ಇದು ಒಂದು ಅಸ್ತ್ರ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ವಿಜಯೇಂದ್ರ ಧರ್ಮಯುದ್ಧವನ್ನು ಕೈಗೆತ್ತಿಕೊಂಡಿದ್ದಾರಂತೆ ರಾಜ್ಯ BJP ನಾಯಕರುಗಳ ಪ್ರಕಾರ. ಇದೇ ವಿಜಯೇಂದ್ರ ಹಿಂದೆ ಒಂದು ಜನಾಕ್ರೋಶ ಯಾತ್ರೆ ಅಂತ ಮಾಡಿದರು. ಆ ಯಾತ್ರೆಯಲ್ಲಿ ಜನವೂ ಇರಲಿಲ್ಲ, ಆಕ್ರೋಶವೂ ಇರಲಿಲ್ಲ. ಅಟ್ಟರ್ ಫ್ಲಾಪ್ ಆಯಿತು. ಒಂದ್ ಕಡೆ ರಾಜ್ಯಾಧ್ಯಕ್ಷರಾಗಿ ವಿಫಲ, ಜನಾಕ್ರೋಶ ಯಾತ್ರೆ ವಿಫಲ, ಎಲ್ಲರನ್ನ ವಿಶ್ವಾಸಕ್ಕೆ ತಗೊಳ್ಳೋದ್ರಲ್ಲಿ ವಿಫಲ, ಹೀಗೆ ಎಲ್ಲ ಹಂತಗಳಲ್ಲಿ ವಿಫಲರಾಗಿರುವಂತಹ, ಎಲ್ಲರ ನಡುವೆ ಕಾರ್ನರ್ ಆಗಿರುವಂತಹ ವಿಜಯೇಂದ್ರ ಈಗ ಧರ್ಮಯುದ್ಧಕ್ಕೆ ಹೊರಟಿದ್ದಾರೆ. ಒಂದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು ವಿಜಯೇಂದ್ರ ಅವರು. ಅವರಿಗೆ ಬೇರೆ ಯಾರು ಗುರು ಮಾರ್ಗದರ್ಶಕರು ಬೇಕಾಗೇ ಇರಲಿಲ್ಲ, ಅವರ ತಂದೆ BS Yediyurappa ಅವರನ್ನ ಹೊರತುಪಡಿಸಿ. ಇದೇ ಯಡಿಯೂರಪ್ಪ ಅವರು ರಾಜಕಾರಣದಲ್ಲಿ ಅಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದಿದ್ದು ಅಥವಾ BJPಯನ್ನು ಅಧಿಕಾರ ತರಲಿಕ್ಕೆ ಕಾರಣೀಭೂತರಾಗಿದ್ದು ಹೇಗೆ? ಅವರ ಹೋರಾಟಗಳಿಂದ. ಯಾವ ರೀತಿಯ ಹೋರಾಟಗಳನ್ನು ಅವರು ಹಮ್ಮಿಕೊಳ್ತಾ ಇದ್ರು? ರೈತ ಪರವಾದಂಥ ಹೋರಾಟಗಳನ್ನು ಹಮ್ಮಿಕೊಳ್ತಿದ್ರು. ಸದನದಲ್ಲಿ ನಿಜವಾದ ಜನರ ವಿಷಯಗಳನ್ನು ಅವರು ಚರ್ಚೆ ಮಾಡ್ತಾ ಇದ್ರು. ಆದರೆ ವಿಜಯೇಂದ್ರ ಮಾಡ್ತಿರೋದೇನು?
ಸೊ ಧರ್ಮಯುದ್ಧ ಅನ್ನೋದು BY Vijayendra ಅವರ ಹೊಸ ನಾಟಕ ಅಥವಾ ಅವರ ಬುಡಕ್ಕೆ ಬಿಸಿನೀರು ಬಂದಿರೋದ್ರಿಂದ ಅವರು ಸುರಿಸ್ತಿರುವಂಥ ಕಣ್ಣೀರು ಅನ್ನುವಂಥ ವ್ಯಾಖ್ಯಾನ ರಾಜ್ಯ BJPಯಲ್ಲೇ ಆಗ್ತಾ ಇದೆ. ಆ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆಗಿದ್ದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.